ಹಾಯ್ ಫ್ರೆಂಡ್ಸ್, ಶಿಕಾರಿಪುರ ಬಂದಿದ್ದೀವಿ, jatre ಇತ್ತು ಅಂತ. ನನ್ನ ಮಗಳು ನೋಡಿ ಪಾಪ ಹೋಮ್ವರ್ಕ್ ಎಲ್ಲ ತೊಗೊಂಬಂದಿದೆ. ಜಾತ್ರೆಗೆ ಹೋಗೋಣ ಬಾ ಅಂತಂದರೆ ಹೋಮ್ವರ್ಕ್ ಮಾಡಬೇಕು ಅಂತ ಕೂತಿದ್ದಾಳೆ ನೋಡಿ. Say hi. Hi ಹೇಳೋಕ್ಕೂ ಬ್ಯುಸಿ ನನ್ನ ಮಗಳು, ಅಷ್ಟೊಂದು ಬ್ಯುಸಿ. ಈಗ ಜಾತ್ರೆ ಹೋಗೋಣ ಬಾ ಅಂತಂದರೆ ಬರಲ್ಲ, ನಾನು ಹೋಮ್ವರ್ಕ್ ಮುಗಿಸೇ ಬರೋದಂತ ಕೂತಿದ್ದಾಳೆ ಅಲ್ವಾ ಕಂದ? ಹೋಮ್ವರ್ಕ್ ಮುಗಿಸೇ ಬರೋದಾ ನೀನು? ಹಾಂ, ನೀನು ಬರಲ್ವಾ ಜಾತ್ರೆಗೆ? ಹೋಗೋದು ಬೇಡವಾ? ಮತ್ತೆ ಕೂತಿದೀಯಾ? ಮಾಡು ಮಾಡು, ಹೋಮ್ವರ್ಕ್ ಮಾಡು. ಇವತ್ತು ಫಸ್ಟ್ ಡೇ jatre, ಮಂಗಳವಾರ. ಇವತ್ತು ಇಲ್ಲಿ ತವ್ರ ಮನೆಗಿರುತ್ತೆ ದೇವಿ, ಮಾರಮ್ಮನ jatre ನಡೀತಾ ಇರೋದು. ನಾಳೆ ಗಂಡನ ಮನೆ ಹೋಗುತ್ತೆ. ಅಲ್ಲಿಗೆ ಹೋದಾಗ ಕುರಿ ಕಡೋದೆಲ್ಲ ನಾಳೆಯಿಂದ ಮಾಡ್ತಾರೆ. ಫಸ್ಟ್ ಟೈಮ್ ಶಿಕಾರಿಪುರ jatre ಬಂದಿರೋದು. ಅದು ಬರ್ತಿರ್ಲಿಲ್ಲ, ಮನೆಯವ್ರಿಗೆ ಇಲ್ಲಿ ಟ್ರಾನ್ಸ್ಫರ್ ಆಗಿ ಅವ್ರು ಇಲ್ಲಿದ್ದಾರೆ ಅಂತ ಅಂದ್ಕೊಂಡು ಬಂದಿದ್ದಷ್ಟೇ. ಇಲ್ಲ ಅಂತಂದರೆ ಶಿಕಾರಿಪುರಕ್ಕೆ ಯಾರು ಬರ್ತಿದ್ರು ಜಾತ್ರೆಗೆ? ಸೊ ಹಾಗಾಗಿ ಬಂದಿದ್ದೀವಿ. ಇವತ್ತು ಫಸ್ಟ್ ಡೇನೇ ಬಂದ್ವಿ. ಒಂದು 2 ಡೇಸ್ ಇರೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಬನ್ನಿ, jatre ಹೆಂಗಿದೆ ಹೆಂಗೆ ಅಂತೆಲ್ಲ ತೋರಿಸ್ತೀನಿ ಬನ್ನಿ. ಬನ್ನಿ, ನಮ್ಮ ಶಿಕಾರಿಪುರ jatre ಹೇಗಿದೆ ಅಂತ ತೋರಿಸ್ತೀವಿ. ಇಲ್ಲಿ ಸರ್ಕಲ್ನಲ್ಲೇ ಡಿ ಜೆ ಹಾಕಿದ್ದಾರೆ, ಸಿಕ್ಕಾಪಟ್ಟೆ ಸೌಂಡ್ ಇದೆ. ಬನ್ನಿ ತೋರಿಸ್ತೀವಿ. ಇದು ಮೂವಬಲ್ ಡಿಜೆ.
ಅಪ್ಪ, ಆ ಥರ ಒಂದು ಪಾಪು ಮನೇಲಿ ಇತ್ತು, ನಾನು ನೋಡ್ದೆ.
ಹೌದಾ?
ಹ್ಞೂ, ದೊಡ್ಡಕ್ಕಿತ್ತು.
ಪೂರ್ತಿ ಶಿಕಾರಿಪುರಕ್ಕೆ ಈ ತರ ಲೈಟ್ಸ್ಗಳನ್ನ ಹಾಕಿದ್ದಾರೆ. ನೋಡಕ್ ಖುಷಿ ಅನಿಸ್ತಾ ಇದೆ.
ಅಪ್ಪ, ಒಂದ್ ಮಂಚ ಇತ್ತು. ಅಪ್ಪ, ಅಲ್ಲಿ ಮಂಚ ಇತ್ತು ನೋಡು.
ಹೌದಾ?
ಆ ಚಳಿ, ತುಂಬಾ ಚಳಿ, ತುಂಬಾ.
ಹೋಗೋಣ.
ನೋಡು, ಇಲ್ಲೇ ಇಲ್ಲೇ ಐತೆ.
ಹಾ,
ಲೈನ್ ಇಲ್ಲೇ ಐತೆ ನೋಡು.
ಪೂಜೆ ಮಾಡ್ಸೋದಕ್ ನೋಡಿ ಲೈನ್ ಎಲ್ಲಿಂದ ಇದೆ ಅಂತ.
ಆ ಪತಾಕೆ.
ನಾಳೆ ಹೋಗಿ ಪೂಜೆ ಅಣತೆ ಮಾಡ್ಕೊಂಡ್ ಬರ್ತೀಯಾ?
ಹಾ, ಬೆಳಗ್ಗೆ ಬರ್ತೀನಿ ನಾನು.
ಬ್ಲಾಕ್ ಆಯ್ತಪ್ಪ ರೋಡ್.
ಈ ಪಾರ್ಟಿ ರಶ್ ಇದ್ರೆ ಹೆಂಗುರು ನಾಳೆ ಹಣ್ಣು ಕೈಗೆ ಬರೋದು.
ಇದು ಇವತ್ತೇ ಎಲ್ಲ ಖಾಲಿ ಆಗ್ಬಿಡ್ತಾರೆ.
ಇದೇ ನೋಡಿ ದೇವಸ್ಥಾನ. ಒಳಗಡೆ ಒಂದು ದೇವಿ ಕೂತಿದೆ. ಇದ್ಯಾವ ದೇವಿ ಅಂತ ಗೊತ್ತಾಗ್ಲಿಲ್ಲ. ನೋಡಿ, ಫಸ್ಟ್ ಡೇ ಜಾತ್ರೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂದ್ರೆ.
ಅಯ್ಯೋ ಬಾಯ್, ಬಸ್ಗಳು ಇಲ್ಲ ಇಲ್ಲಿ. ಇಲ್ಲಿ ಬಸ್ಗಳು ಇಲ್ಲ, ಬಸ್ಗಳು ಖಾಲಿ ಆಗಿತ್ತಲ್ಲ ಹೆಂಗ?
ಅಂದ್ರೆ ಇಲ್ಲಿಂದು
ಒಂದು ಹಬ್ಬ ಹೆಂಗೆ?
ಇಲ್ಲಿ ಮಾರಿ ಜಾತ್ರೆದು ಸಂಪ್ರದಾಯ ಏನು ಅಂತ ಗೊತ್ತಿಲ್ಲ. ಅಂದ್ರೆ ಯಾವ ದಿನ ಹಿಂಗೆ ಏನು, ಬಟ್ ನಾಳೆಯಿಂದ ಕುರಿ ಕಡಿತಾರೆ ಅನ್ನೋದು ಗೊತ್ತು. ಬಟ್ ಇವತ್ತು ನಮ್ಮ ಕಡೆ ಎಲ್ಲ ಹೇಗೆ ಅಂತಂದ್ರೆ ಫಸ್ಟಿನ ದಿನ ತಾಯಿ ಮನೇಲಿ ಇರ್ತಾಳೆ, ಆಮೇಲೆ ಗಂಡನ ಮನೆಗೆ ಹೋಗ್ತಾಳೆ ಮಾರಮ್ಮ ಅನ್ನೋದು ವಾಡಿಕೆ. ಬಟ್ ಇಲ್ಲೆಲ್ಲ ಹೆಂಗೆ ಅಂತ ಇನ್ನೂ ಗೊತ್ತಿಲ್ಲ,
ಬಸ್ ಐತಲ್ಲ ಇಲ್ಲಿ.
ಕೇಳಬೇಕು.
ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳಣ್ಣ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಕಂದ, ಹಾಯ್.
ವಂಡರ್ಲಾದಲ್ಲಿ ಇದೆಲ್ಲ ಒಂದೇ ಸತಿ ಬಿಡ್ತಾನೆ, ಅಲ್ಲಿ ಮೇಲ್ಗಡೆ ಅಗಲ ಆಗುತ್ತೆ, ಮೇಲೆ ಕೆಳಗೆ ಆಗುತ್ತಲ್ಲಿ. ಉಫ್, ಅಂತೂ ಇಂತೂ ಇವತ್ತೊಂದು ಜಾತ್ರೆ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಏನೋ ಜಾಸ್ತಿ ತೊಗೊಂಡಿಲ್ಲ, ಸಿಕ್ಕಾಪಟ್ಟೆ ಧೂಳಿಲ್ಲಿ. ಕೆಮ್ಮು ಕಡಿಮೆ ಆಗಿತ್ತು, ಮತ್ತೆ ಜಾಸ್ತಿ ಆಗೋ ಸಾಧ್ಯತೆಗಳಿದ್ದಾವೆ. ಸೊ ಈಗ ಮನೆಗೆ ಹೊರಟ್ವಿ. So bye, good night.
ಹಿಂದೋಗ್ರಪ್ಪ.
ಹಿಂದಕ್ಕೆ ಬರ.
ಅಪ್ಪ, ಬಾಗ್ಲಾಕೆ ಸಾಕು.
ಜಾತ್ರೆಯಲ್ಲಿ ಈ ಥರ ಹೋಗೋದೇ ಒಂಥರ ಖುಷಿ, ಚೆನ್ನಾಗಿರುತ್ತೆ. ಬಟ್ ಸಿಕ್ಕಾಪಟ್ಟೆ ಹೋಗಿದ್ದು ಚೆನ್ನಾಗಿತ್ತು, ಬಟ್ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಧೂಳಿತ್ತು.
ಅಮ್ಮ, ಇದೇನು? ಅಮ್ಮ.
ವಾಯ್ಸ್ ಎಲ್ಲ ಆಲ್ರೆಡಿ ಸರಿಗಮಪ ಅಂತ ಅಂತಿದೆ, ಗೊತ್ತಿಲ್ಲ ಏನಾಗುತ್ತೆ ಅಂತ, ನಾಳೆ ಬೆಳಿಗ್ಗೆ ನೋಡ್ಬೇಕು.
ಅಮ್ಮ, ಇದೇನು?
ಬಂದ್ವಿ ಜಾತ್ರೆಯಿಂದ ಮನೆಗೆ. ಒಂದಷ್ಟು ಐಟಮ್ಸ್ನ ತೊಗೊಂಡಿದ್ದೀನಿ. ಇಂಥದ್ದೆಲ್ಲ ಜಾಸ್ತಿ ಕಲೆಕ್ಷನ್ಸು, ಸೊ ಹಂಗಾಗಿ ತೊಗೊಂಡಿದ್ದೀನಿ ನೋಡಿ. ಇದು ಆ್ಯಕ್ಚುಲಿ ತುಂಬಾ ಇಷ್ಟ ಆಯಿತು ನನಗೆ.
ನೋಡಿ ತಾಳಿ ನೋಡಿ, ರಾಧಾಕೃಷ್ಣಂದು ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ತೊಗೊಂಡೆ. ನೋಡಿ, ಇದು ಲೋಟಸ್ ಡಿಸೈನಿಂದು ತುಂಬಾ ಇಷ್ಟ ಆಯ್ತು ಇದು ಸೆಟ್ಟು, ಹಂಗಾಗಿ ತೊಗೊಂಡೆ. ಇನ್ನೂ ತುಂಬಾ ಡಿಸೈನ್ಸ್ ಇತ್ತು ಇದರಲ್ಲಿ. ನಾಳೆ ಹೋದಾಗ ಒಂದೆರಡು ಡಿಸೈನ್ ತೊಗೊಬೇಕು. ಇದು ವಿತ್ ಇಯರಿಂಗ್ಸ್ ಬರುತ್ತೆ ಅದಕ್ಕೆ. ವಿತ್ ಇಯರಿಂಗ್ಸ್ ಕೂಡ ಬಂದಿದೆ. ಆಮೇಲೆ ಇದೊಂದು, ಅದೇ ನನ್ನ ಮಗಳಿಗೆ, ಅಂದರೆ ಅವಳಿಗೆ ಲೆಹಂಗಾ ಬ್ಲೌಸೆಲ್ಲ ಹಾಕ್ತಾ ಇರ್ತೀನಲ್ಲ, ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡೆ. ಇದು ಆ್ಯಕ್ಚುಲಿ ನನಗೆ, ನನ್ನ ಮಗಳಿಗಲ್ಲ, ಇದು ನನಗೆ. ಒಂದು ಹೇರ್ ಸ್ಟೈಲ್ ಡಿಸೈನ್ ನೋಡಿದ್ದೆ, ಆ ಡಿಸೈನಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡಿದ್ದೆ. ನೋಡಿ, ನನಗೆ ಅಂತ ಹೇಳ್ತಾ ಇದ್ದಾಳೆ, ನನಗದು. ಅನ್ನ ಇದು ನನ್ನ ಮಗಳದು ನೋಡೋದಾದರೆ ಇದು ನೋಡಿ, ಜಾತ್ರೆ ಕನ್ನಡಕ. ಎಂಥದ್ದು ಕೈಗೆ ಹಾಕೋದೇನೋ ತೊಗೊಂಡಿದ್ದಾಳೆ. ಆಮೇಲೆ ಇದೊಂದು ಪರ್ಸು ಇದಿಷ್ಟು ತೊಗೊಂಡ್ಲು. ಆಮೇಲೆ ಆಟ ಆಡೋದು ಸಾಮಾನು, ಡಾಕ್ಟರ್ಸ್ ಕಿಟ್. ಡಾಕ್ಟರ್ಸ್ ಕಿಟ್ ಈಗ ನೋಡೋಂಗಿಲ್ಲ, ಅದು ಆಗಲೇ ಓಪನ್ ಆಗಿ ಅದಕ್ಕೊಂದಷ್ಟೆಲ್ಲ ಕೈ ಕಾಲೆಲ್ಲ ಬಂದಿದೆ. ಸೊ ಹಂಗಾಗಿ ಡಾಕ್ಟರ್ಸ್ ಕಿಟ್ ಈಗ ನಮಗೆ ನೋಡೋಕ್ಕೆ ಸಿಗಲ್ಲ. ಅದು ಒಂದು ಆಪ್ರೇಷನ್ಗೆ ಹೋಗಿದೆ ಡಾಕ್ಟರ್ಸ್ ಕಿಟ್ಟಿಗೆ.
ಇದೇನಿದು ಬೊಂಬೆ?
ಡಾಕ್ಟರ್ಸ್ ಕಿಟ್ ಒಂದು ಲೆವೆಲಿಗೆ ಬರ್ತಾ ಇದೆ.
ಯಾವ್ದು?
ಅವರಪ್ಪನ ಮೇಲೆ ಪ್ರಯೋಗ ಆಗ್ತಾ ಇದೆ. ಹಾಂ, ಇದು ನೋಡಿ, ಇದು ನನ್ನ ಮಗಳು ಏನೋ ತೊಗೊಂಡಿದ್ದಾಳೆ. ಏನು ಕಂದ ಅದು?
ಹುಣ್ಸೆಹಣ್ಣು.
ಹುಣ್ಸೆಹಣ್ಣಿಂದ.
ನಂಗೂ ಕೊಡು.
ಅದನ್ನು ತೋರಿಸ್ಲೇಬೇಕು ಅಂತ ತೋರಿಸು, ಇದನ್ನು ತೋರಿಸು ಅಂತ ತೊಗೊಂಡಿದ್ದಾಳೆ.
ಇದು ಹಂಗೆ ಹಂಗೆ ಇಲ್ಲಿ. ಇದು ನಂಗೆ ದೊಡ್ಡ ಚಿಕ್ಕಮ್ಮನಕ್ಕೆ ಬೇಕು ಇಲ್ಲ.
ಏನಕ್ಕಂದ ಅದು?
ದೊಡ್ಡ.
ಡಾಕ್ಟ್ರ ಹೆಂಗೆ ಟೆಸ್ಟ್ ಮಾಡೋದು?
ಹೌದು.
ಹಂಗ ಕೇಳಿಸ್ತಿದ್ಯಾ ಏನಾರು?
ಇಲ್ಲ.
ನಿನ್ನೆ ಹಣಕಾಯಿ ಮಾಡ್ಸೋಕ್ಕೆ ತುಂಬಾ ರಶ್ ಇತ್ತು ಅಂಥೇಳಿ ನಿನ್ನೆ ಮಾಡಿಸಿರ್ಲಿಲ್ಲ. ಇವತ್ತು ಬೆಳಗ್ಗೆನೇ ಬಂದಿದ್ದೀವಿ ಹಣಕಾಯಿ ಮಾಡ್ಸೋಣ ಅಂಥೇಳಿ. ರಶ್ ಕಡಿಮೆ ಇದೆ.
ದರ್ಶನ ನೋಡಿ ಎಷ್ಟು ಚಂದ ಆಗ್ತಾ ಇದೆ ಅಂದರೆ ಜನನೇ ಇಲ್ಲ. ಈಗ ಒಂದು ಟೈಮಿಂಗ್ಸು ಒಂದು 10 ಗಂಟೆ ಆಗಿದೆ, ಜನನೇ ಇಲ್ಲ ಇಲ್ಲಿ.
ರೆಡ್ ಕಲರ್ ಬೇಕು.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ. ಅಮ್ಮ ಎಲ್ಲಮ್ಮ, ಅಮ್ಮ ಎಲ್ಲಮ್ಮ, ಎಲ್ಲ ನಿನ್ನ ಮಾಯೆ, ನಮ್ಮೆಲ್ಲರನ್ನು ಕಾಯೇ. ಅಮ್ಮ ಎಲ್ಲಮ್ಮ.
ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀವು ಕಲ್ಲೆಂದರೆ ಸಂಗೀತವೇ ನಿಲ್ಲದ ಗಾನ ನಿಮ್ಮದಮ್ಮ. ಹಸಿರು ಗಾಜಿನ ಬಳೆಗಳೇ. ಕಾಮನ ಬಿಲ್ಲಿದು ಇದರ ಸಾಟಿ ನಿಲ್ಲದು, ಋಷಿಗಳ ಸಂಯಮ ಇದರ ಮುಂದೆ ನಿಲ್ಲದು. ಸ್ತ್ರೀ ಕುಲದ ಸೌಭಾಗ್ಯವೇ ನಿನ್ನ ರೂಪವು. ಓ, ಲಾ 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 ಲಾ. ಹಸಿರು ಗಾಜಿನ ಬಳೆಗಳೇ.